ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿ ಬಂದಿದ್ದ pavithra gowda ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ರು. ಆದ್ರೆ ಯುಗಾದಿ ದಿನ ಖಡಕ್ ವಾರ್ನಿಂಗ್ ಒಂದನ್ನ ಕೊಟ್ಟಿದ್ದಾರೆ. ಹಬ್ಬದ ದಿನವೇ ಹೋಮ ಹವನ ಮಾಡಿಸಿರೋ pavithra gowda ನನ್ನನ್ನ ಏನೂ ಮಾಡೋದಕ್ಕಾಗಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ.
Pavithra Gowda ಒಂದ್ ಕಾಲದಲ್ಲಿ RR ನಗರದ ಮಹಾರಾಣಿ. ಚಕ್ರವರ್ತಿಯ ಸಾಮ್ರಾಜ್ಯದಲ್ಲಿದ್ದ ಪವಿತ್ರ ಗೌಡಳ ಗತ್ತು ಗೈರತ್ತೇ ಬೇರೆ ಲೆವೆಲ್ಲಿತ್ತು. ಸಾರಥಿಯ ಸ್ನೇಹದಲ್ಲಿದ್ದ ಸುಬ್ಬಿಗೆ ಸುಬ್ಬನೇ ಶ್ರೀರಕ್ಷೆಯಾಗಿದ್ದ. ಆದ್ರೆ ಹತ್ತೇ ಹತ್ತು ತಿಂಗಳಲ್ಲಿ ಎಲ್ಲವೂ ಬದಲಾಗಿ ಹೋಗಿದೆ. ಸುಬ್ಬ ಸುಬ್ಬಿ ದೂರವಾಗಿ ತಿಂಗಳುಗಳೇ ಕಳೆದೋದ್ವು. ಕಣ್ಮುಂದೆ ಬಂದ್ರೂ ಕಣ್ಣೆತ್ತಿ ನೋಡ್ತಿಲ್ಲ. ಹಿಂದೆ ಇದ್ದ ಸ್ನೇಹವೂ ಈಗಿಲ್ಲ. ಒಬ್ಬಂಟಿಯಾಗಿರೋ pavithra gowda ಯುಗಾದಿ ದಿನವೇ ಭರ್ಜರಿ ಹೋಮ ಹವನ ನಡೆಸಿದ್ದಾರೆ. ಹೆಂಡತಿ ಮಗನ ಜೊತೆ ದರ್ಶನ್ ಕೇರಳದಲ್ಲಿ ಮಹಾಪೂಜೆ ನಡೆಸಿ ಬಂದ ಬೆನ್ನಲ್ಲೇ pavithra gowda ವಿಶೇಷ ಪೂಜೆ ನೆರವೇರಿಸಿದ್ದಾರೆ.
ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನುಸಹಸ್ರಾಭ ಚತುರ್ಬಾಹು ಸಮನ್ವಿತ.
ಕೇರಳದಲ್ಲಿ ಶತ್ರು ಸಂಹಾರ ಪೂಜೆ ನಡೆಸಿದ್ದ ದರ್ಶನ್, ಯುಗಾದಿ ದಿನವೇ ಮಹಾಪೂಜೆ ಮಾಡಿದ ಪವಿತ್ರ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹಾಗೂ ಪವಿತ್ರ ಲಾಕ್ ಆಗಿದ್ದೇ ಆಗಿದ್ದು, ಅಲ್ಲಿಂದಲೇ ಸುಬ್ಬ ಸುಬ್ಬಿಯ ಸಂಬಂಧಕ್ಕೆ ಎಳ್ಳು ನೀರು ಬಿದ್ದಿದೆ. 6 ತಿಂಗಳು ಸೆರೆವಾಸ ಅನುಭವಿಸಿ ಬಂದ್ಮೇಲೆ ದೇವರು ದಿಂಡ್ರು ಅಂತ ಬ್ಯುಸಿ ಆಗಿರೋ ದರ್ಶನ್ ತಾನಾಯ್ತು ತನ್ನ ಕೆಲಸವಾಯ್ತು ಅಂತಿದ್ದಾರೆ. ದರ್ಶನ್ ಜೈಲು ಸೇರಿದಾಗಲಂತೂ ವಿಜಯಲಕ್ಷ್ಮಿ ಸುತ್ತದ ದೇವಸ್ಥಾನಗಳಿಲ್ಲ, ಹೋಗದಿರೋ ಪುಣ್ಯಕ್ಷೇತ್ರಗಳಿಲ್ಲ. ಈಗ ದರ್ಶನ್ ಹೊರಬಂದ್ಮೇಲೂ ಇದೇ ಕಂಟಿನ್ಯೂ ಆಗಿದೆ. ಮೊನ್ನೆ ಮೊನ್ನೆಯಷ್ಟೇ ಕೇರಳಕ್ಕೆ ಹೋಗಿದ್ದ ದರ್ಶನ್ ಫ್ಯಾಮಿಲಿ ಶತ್ರು ಸಂಹಾರ ಪೂಜೆ ಮಾಡಿಸಿತ್ತು ಅನ್ನೋ ಮಾತಿದೆ. ಇದರ ಬೆನ್ನಲ್ಲೇ ಈಗ pavithra gowda ಸಹ ವಿಶೇಷ ಪೂಜೆ ನೆರವೇರಿಸಿದ್ದಾಳೆ.
ರಾಗಸ್ವರೂಪ ಪಾಸಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಪಂಚಬ್ರಹ್ಮಾಂಡ ಮಂಡಲ.
ಯುಗಾದಿ ಅಂದ್ರೆ ಯುಗದ ಆದಿ ಅಂತೀವಿ. ಹಿಂದೂಗಳ ಪ್ರಕಾರ ಇಂದಿನಿಂದಲೇ ಹೊಸ ಮನ್ವಂತರ ಶುರುವಾಗೋದು. ಇಂತಹ ಪುಣ್ಯ ದಿನದಲ್ಲೇ pavithra gowda ವಿಶೇಷ ಪೂಜೆ ನೆರವೇರಿಸಿದ್ದಾಳೆ. ಪುರೋಹಿತರನ್ನ ಕರೆಸಿ ತಮ್ಮ ಮನೆಯಲ್ಲೇ ಹೋಮ ಹವನ ಮಾಡಿಸಿದ್ದಾಳೆ. ಇದರ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು ಇಂಟ್ರೆಸ್ಟಿಂಗ್ ಕ್ಯಾಪ್ಷನ್ ಕೂಡ ಹಾಕಿದ್ದಾಳೆ. ಕೆಟ್ಟ ದೃಷ್ಟಿ ಯಾವಾಗಲೂ ನನ್ನನ್ನೇ ನೋಡುತ್ತಾ ಇರುತ್ತದೆ, ಆದ್ರೆ ಅದು ನನ್ನನ್ನ ಮುಟ್ಟೋಕ್ಕಾಗಲ್ಲ. ಋಣಾತ್ಮಕತೆಯೇ ತುಂಬಿರೋ ಈ ಜಗತ್ತಿನಲ್ಲಿ ನಿಮ್ಮ ದೃಷ್ಟಿ ಧನಾತ್ಮಕತೆಯತ್ತ ಇರಲಿ ಅಂತ ಬರೆದುಕೊಂಡಿದ್ದಾಳೆ. ಇದನ್ನ ನೋಡಿದ ಹಲವರು ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿದ್ದಾರೆ. ನಿಮ್ಮ ಮೇಲೆ ಬಿದ್ದಿರೋ ಆ ಕೆಟ್ಟ ದೃಷ್ಟಿ ಯಾವುದು, ಬಾಸ್ ಎಲ್ಲೋದ್ರು ಅಂತೆಲ್ಲ ಕಿಚಾಯಿಸ್ತಿದ್ದಾರೆ. ಅಂದು ಕುಂಭಮೇಳ, ಇಂದು ಮಹಾಯಾಗ.
ಅದೇನೋ ಗೊತ್ತಿಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದ ದರ್ಶನ್ ಹಾಗೂ ಪವಿತ್ರ ಮೇಲಿಂದ ಮೇಲೆ ದೇವರ ಮೊರೆ ಹೋಗ್ತಿದ್ದಾರೆ. ತಿಂಗಳ ಹಿಂದೆ ಕುಂಭಮೇಳಕ್ಕೆ ಹೋಗಿದ್ದ pavithra gowda ಪುಣ್ಯಸ್ನಾನ ಮಾಡಿ ಬಂದಿದ್ಲು. ಗಂಗೆಯಲ್ಲಿ ಮಿಂದೇಳೋ ಮೂಲಕ ತಮ್ಮ ಇಷ್ಟಾರ್ಥ ನೆರವೇರಿಸಪ್ಪ ಅಂತ ಭಕ್ತಿಯಿಂದ ಬೇಡಿ ಬಂದಿದ್ಲು. ಇದರ ಬೆನ್ನಲ್ಲೇ ಈಗ ಮತ್ತೆ ಹೋಮ ಹವನ ನಡೆಸಿದ್ದಾಳೆ. ಇನ್ನು ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿರೋ ದರ್ಶನ್ ಯುಗಾದಿ ಸಂಭ್ರಮವನ್ನ ಜೈಪುರದಲ್ಲೇ ಆಚರಿಸಿದ್ದಾರೆ. ಇಡೀ ಸಿನಿಮಾ ತಂಡ ಜೈಪುರದಲ್ಲಿ ಬೀಡು ಬಿಟ್ಟಿರೋದ್ರಿಂದ ಅಲ್ಲೇ ಯುಗದ ಆದಿಯನ್ನ ಆರಂಭ ಮಾಡಿದ್ದಾರೆ. ಒಟ್ನಲ್ಲಿ ದೇವರ ಮೊರೆ ಹೋಗಿರೋ pavithra gowda ಮೇಲಿಂದ ಮೇಲೆ ಪೂಜೆ ಮಾಡಿಸ್ತಿರೋದು ಮಾತ್ರ ಸುಳ್ಳಲ್ಲ.